ನನಗೂ ಚುಮು ಚುಮು ಆಗತೈತೆ.
ಯಾಕೆ ಆಡುಗಂಟು ಆಡ್ಬಿಟ್ಟು, ಆಡುಗಂಟು ಆಡ್ಬಿಟ್ಟು ಯಾಕೆ ತಲೆ ಮೇಲೆ ಹೊಡ್ದಲ್ಲ? ನಾ ಏನು ಮಾಡಿದೆ
ಏ ಹತ್ತಕ್ಕೆ ತಿರ್ಕೊಂಡು ನಿಂತಿದ್ದಲ್ಲ ಅದಕ್ಕೆ.
ಬಾಮಾ?
ಆ
ಡ್ಯಾನ್ಸ್ ಮಾತ್ರ ಸೂಪರಾಗೆ ಮಾಡ್ತೀಯ. ಮೊದಲು ನಿನ್ ಕೇಳುತ್ ಕೊಟ್ಟು ಮದುವೆ ಆಗ್ಬಿಡ್ತೀನಿ ಬಾಮ, ಮದುವೆ ಆಗ್ಬಿಡ್ತೀನಿ.
ಮೊದ್ಲ ಕೆಲಸ ಮಾಡಕು ಹೋಲ,
ಬರ್ಲಾ ಬಾಮ? ನಾನು ಬರ್ಲಾ? ಬಾಯ್ ಬಾಯ್.
ಮುಂದೆ ಮುಂದೆ ನೋಡ್ಕೋಗು, ಬಿದ್ದಿದ್ದೆ. ನಿನ್ ಕೈಗೆ ಸಿಗಾಕಬಾರ್ದು ಅಂತ ಚನ್ನಪಟ್ಟಣನೇ ಬಿಡು ಬಿಡು ಬಂದ್ಬಿಟ್ಟೆ ನಾನು. ಆದ್ರೂ ಹುಡಿಕೊಂಡು ಇಲ್ಲಿ ಗಂಟ ಬಂದಿದ್ಯಲ್ಲ, ಅದ್ ಯಾವ ರಾಸಿಲ್ಲ ನಿಂದು? ಆ
ಎಂಥ ನಾಯಿಕ್ ಸ್ಥಾನಿಗಿರ್ಬೇಕು ನೀನು. ಅಲ್ಲ, ಅವನು ಇಷ್ಟು ಅಪ್ಪ ಅವನೇ, ಅವನ ಜೊತೆಲಿ ಸುಮ್ಮನೆ ಟಚ್ ಆದರೆ ಸಾಕು, ಅದರಲ್ಲಿ ಚುಟು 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 ಚುಟು. ಅಲ್ಲ, ಮದ್ವೆ ಮನೇಲಿ ಹಿಂಗೆ ಬಿಂಕಾರ್ದಂಗೆ ಓಡಾಡ್ಕೊಂಡು ಸುತ್ಕೊಂಡು ಇಲ್ಲಿ ತೋರ್ತೀಯ ಅಲ್ಲಿ ಹಾರ್ತೀಯ, ಇಲ್ಲಿ ತೋರ್ತೀಯ ಅಲ್ಲಿ ಹಾರ್ತೀಯ. ಏನಮ್ಮಿ ನೀನೇ ಸರಿಯ ಹೆಣ್ಣು, ಎಲ್ಲಮ್ಮಿ ಹುಡುಕುದು ನಿನ್ನ?
ಅಂದ್ರೆ ನಿನ್ನ ಬಿಟ್ಬಿಟ್ಟು ಅವನ ಹತ್ರ ಯಾಕೆ ಚುಟು ಚುಟು ಅಂತ ಇದ್ದೆ ಅಂತನಾ? ನಿನಗೂ ಅವನಿಗೂ ಇರೋ ವ್ಯತ್ಯಾಸ ಹೇಳ. ಅವನಿಗೆ ತಲೆ ತುಂಬಾ ಅದೇ, ನಿನಗಿಲ್ವಲ್ಲ? ಅಂದ್ರೆ ನನಗೆ ಮೂಡ್ ಬಂದಾಗ ನಾನು ಇಲ್ಲೇ ಕೈ ಹಾಕೋದು, ಹಿಂಗೇನಾದ್ರೂ ಕೈ ಹಾಕ್ಬಿಟ್ರೆ ಸಿಗ್ಲಿಲ್ಲ ಅಂದ್ರೆ ಮೂಡೆಲ್ಲ ಹೊಂಟೋಯ್ತದೆ. ಅದಕ್ಕೆ ನಿನ್ ಜೊತೆ ಮಾಡ್ತಾ ಇಲ್ಲ. ಲಾ
ನನಗೆ ಇಲ್ಲಿ ಕೈ ಹಾಕಿದ್ರೆ ಸಿಗಲ್ಲ, ಅವನ್ಗೆ ಅವನ್ಗೆ ಎಲ್ಲಿ ಕೈ ಹಾಕಿದ್ರೂ ಸಿಗಲ್ಲ.
ಏ ನೀನ್ ನೋಡಿದ್ದ ಬಂದು ನಾವು ಕೈ ಆಡ್ಸ್ಕೊತೀವಿ, ನಮಗ್ ಗೊತ್ತು ಎಲ್ಲೆಲ್ಲ ಆಡ್ಸ್ಕೋಬೇಕು ಅಂತ.
ನೀನ್ ಆಡ್ಸ್ಕೋಬೇಕು ಅಂದ್ರೆ ಸ್ಕ್ಯಾನ್ ಮಾಡ್ಲೇಬೇಕು ಅವನ.
ಏ ಈಗ ಹೆಚ್ಚಿಗೆ
ಸ್ಕ್ಯಾನ್ ಮಾಡ್ಬಿಟ್ಟೆ ಕೈ ಹಾಕ್ಬೇಕು ನೀನು.
ಲೇ, ನನ್ ಗಂಡ ಆಗೋನು ನನ್ನ ಇಷ್ಟ, ನಾನು ಸ್ಕ್ಯಾನ್ ಆದ್ರೂ ಮಾಡ್ಕತೀನಿ, ಎಕ್ಸರ್ ಏನಾದ್ರೂ ಮಾಡ್ಕತೀನಿ. ಲೇ ಉಮೇಶ, ನಿನ್ಗೆ ಯಾಕ್ಲ ಅದೆಲ್ಲ?
ಆಲೆ ಗಂಡನ್ ಮಾಡ್ಕೊಬಿಟ್ಟ.
ಇಲ್ಲ, ಬಿಟ್ಬಿಡ್ತೀನಿ ಬಾ. ಲೋ, ಮದ್ವೆ ಮನೇಲಿ ನಾನು ಹುಡುಕ್ತಾ ಇದ್ದೆ ಅಂತ ಹೇಳ್ದೆ ಅಲ್ವಾ? ಅಲ್ಲಿ ಏನು ಹುಡುಕ್ತಾ ಇದ್ದೆ, ನಿನಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಬಂದ್ ಕೆಲಸನೇ ಏನು ಅಂತ ಹೇಳ್ಬಿಟ್ಟು ಬಾಯಿ ಮುಚ್ಕೊಂಡು ಹೋಯ್ತಾರು. ಬೆಳಗ್ಗೆ ಗ್ಯಾರೇಜ್ಗೆ ಹೋಗ್ಬೇಕೋ ಬೇಡವಾ ನೀನು?
ಅಲ್ಲ, ಗ್ಯಾರೇಜ್ಗೂ ಹೋಯ್ತೀನಿ, ಈ ಸಣ್ಣ ಪುಟ್ಟ ಕೆಲಸನೂ ಮಾಡ್ತೀನಿ. ನೀನು ಆ ಗೋವಿಂದ ಅವನಲ್ಲ, ಅವನು ನನ್ನ ಮಗ ಭಾಳ ಡೇಂಜರು. ಎಲ್ಲಿ ನಿನ್ನ ಪಂಪ್ ಹೊಡೆದು ಪಂಚರ್ ಮಾಡ್ಬಿಟ್ಟನು ಅನ್ನೋ ಭಯ ಅಷ್ಟೆ.
ಪಂಚರ್ ಮಾಡೋದಕ್ಕೆ ನಾನೇನು ಡಕೋಟಾ ಗಾಡಿ ಅಂತ ತಿಳ್ಕೊಂಡಿದ್ಯಾ? ಲೋ, ಪಂಚರೇ ಆಗದೆ ಇರೋ ಸೂಪರ್ ಗಾಡಿ ಕಲ ನಾನು.
ಲೇ ಬಾಮ, ಸೂಪರ್ ಗಾಡಿಯಾ? ಈ ನನ್ನ ಮಗ ಗ್ಯಾರೇಜಲ್ಲಿ ಎಷ್ಟು ಪಂಚರ್ ಮಾಡಿ ಬಿಸಾಕಿದನೋ. ಒಂದ್ ದಿವಸ ಸಿಗೋ, ಪಂಚರ ಸರಿಯಾಗಿ ಮಾಡಿ ಪಂಚರೇ ಹಾಕ್ಬೇಡ್ದು ಯಾರುವೆ. ನೀನು ನನ್ನ ಹತ್ರನೇ ಬಂದ್ಬಿಟ್ಟು ಪಂಚರ್ ಹಾಕು ಪಂಚರ್ ಹಾಕು ಪಂಚರ್ ಹಾಕ್ಲಾ ಅಂತ ಹೇಳ್ಬೇಕು. ಹಂಗ್ ಮಾಡ್ಲಿಲ್ಲ ಅಂದ್ರೆ
ನಿಜ ಕಲ, ನೀನು ಇಲ್ಲಿ ಗಂಟ ಹಾಕಿರೋವೆಲ್ಲ ಪಂಚರ್ ಹಾಕಿ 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 ಅದ್ರ ಮೇಲೆ ತ್ಯಾಪೆ ಹಾಕೊಂಡ್ ಬಂದಿರೋ ಗಾಡಿಗಳಿಗೆ ನೀನು ಇಷ್ಟು ದಿನ ಪಂಚರ್ ಆಗ್ತಾ ಇರೋದು. ನಿನ್ ಕೈಗೆ ಯಾವುದು ಸೂಪರ್ ಮಾಡೆಲ್ ಗಾಡಿ ಸಿಕ್ಕಿಲ್ಲ ಕಣೋ, ಅದಕ್ಕೆ ಹಿಂಗೆ ನುಣ್ಣಗೆ ನಿಂತ್ಕೊಂಡ್ಬಿಟ್ಟಿದೀಯ ನೀನು. ನೋಡು, ನನ್ನ ವಿಷಯ ನಿನಗಿನ್ನೂ ಗೊತ್ತಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ತಾ ಇರು. ಬಂದ್ಬಿಟ್ಟೆ ದೊಡ್ಡದಾಗಿ ವೇದಾಂತ ಹೇಳೋದಿಕ್ಕೆ.
ಏಯ್ ಬಾಮ, ಗೋವಿಂದನ್ ಕೈಲಿ ಏನೇ ಆದದು ನೋಡು, ನಾನು ಇದ್ದೀನಿ.
ಏನು? ಹಾ
ಅವನು ಬೆಣ್ಣೆ ಸವರಿ ಕಸ ತೆಗೆದ್ಬಿಡ್ತಾನೆ ಕಣೆ, ಭಾಳ ಡೇಂಜರು. ಅವನ ಸಂಘ ಬಿಟ್ಬಿಡೆ, ನಾನು ಇಲ್ವೇನೆ, ನಾನು ನಿನ್ನ ನೋಡ್ಕೋತೀನಿ ಕಣೆ. ಬಾಮ
ಅಯ್ಯೇ, ಓಲ ಆ ಕಡೆ ಬಂದ್ಬಿಟ್ಟೆ ದೊಡ್ಡದಾಗಿ ಹೇಳೋದಿಕ್ಕೆ. ನೋಡು, ನಿನ್ ಕೆಲ್ಸ ಎಷ್ಟೈತೆ ಅಷ್ಟೇ ನೋಡ್ಕೋಬೇಕು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನಂಗೆ ನನ್ ಸಾವಾಸಕ್ಕೆ ಬಂದ್ರೆ ಚೆನ್ನಾಗಿರಲ್ಲ ಅಷ್ಟೇ.
ಬಾಮ ಹೋಗು, ಈಗ ಹೋಯ್ತಾ ಇದೀಯಾ ಹೋಗು. ಈ ಬಂದಾರಿನ ಸುಂಕ ಇಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ? ನಿನಗೆ ಸುಂಕ ಕಟ್ಟೋ ಕಾಲ ಬಂದೇ ಬರ್ತದೆ. 3 ಗಂಟೆ ಹಾಕಿ ಶ್ರಾವಣ ಬೆಳಗೊಳದಲ್ಲಿ ಗೋಮಂಟೇಶ್ವರನ್ ತೋರ್ಸ್ಕೊ ಬಂದಿಲ್ಲ. ಅವಳಿಗೆ ಅದು ತೋರ್ಸೋದು ಕಷ್ಟ, ಅವಳಿಗೆ ಅದೇ ಬೇಕು ಅಂತ ಇಟ್ಕೊಂಡ್ರೆ ನಾಳೆ ನಿಂತಾರ. ಯಾವ್ದಾದ್ರು ಮಾದೇಶ್ವರನ್ ಬೆಟ್ಟದಲ್ಲಿ ಹೋಗಿ ತಾಲಿ ಕಟ್ಟಿ ಬರೀ 6 ತಿಂಗಳು 3 ತಿಂಗಳು ಮುಂದಕ್ಕೆ ಮಾಡಿ 9 ತಿಂಗಳು ನಿನ್ನ ಮಗ ಎತ್ಕೊಡ್ಲಿಲ್ಲ ಅಂದ್ರೆ ನಾನು ಬ್ರೋಕರ್ ತಿಮ್ಮನೆ ಅಲ್ಲ ಕಣಲ್ಲಿ ಬಾಮ್ಮ, ನಾನಿನ್ ಬರ್ತೀನಿ.